ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇನ್ನು ಮೊನ್ನೆಯಿಂದನೇ ಇಲ್ಲಿ ಮುದ್ದು ಲಕ್ಷ್ಮಿ ಅನ್ನೋ ಧಾರಾವಾಹಿಗೆ ತ್ರಿವಿಕ್ರಮ್ ಅವರು ನಾಯಕ ನಟನಾಗಿ ಕಾಣಿಸಿಕೊಳ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಅಥವಾ ಸುಳ್ಳೋ ಗೊತ್ತಿಲ್ಲ. ಬಟ್ ಮುದ್ದು ಸೊಸೆ ಧಾರಾವಾಹಿಯ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರು. ಇದರಲ್ಲಿ ನಾಯಕಿ ನಟಿಯಾಗಿ ಪ್ರತಿಮಾ ಅವರು ಕಾಣಿಸ್ಕೊಂತಿದ್ದಾರೆ. ಬಟ್ ನಾಯಕನ ಪಾತ್ರದಲ್ಲಿ ಯಾರು ಕಾಣಿಸ್ಕೊಂತಿದ್ದಾರೆ ಅಂತ ಅಂದ್ಬಿಟ್ಟು ಇನ್ನೂ ಕೂಡ ಗೊತ್ತಾಗಿಲ್ಲ. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಾಕಿದ್ದೆ. ಬಟ್ ಆದರೆ ಈಗ ತ್ರಿವಿಕ್ರಮ್ ಅವರು Kiccha Sudeep ಅವ್ರ ಜೊತೆ ಇಲ್ಲಿ ನಟನೆ ಮಾಡ್ತಾರಾ ಅಂತಂದ್ಬಿಟ್ಟು ಇಲ್ಲೊಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಇಲ್ಲಿ ನೇರವಾಗಿ ತ್ರಿವಿಕ್ರಮ್ ಅವ್ರನ್ನೇ ಇಲ್ಲಿ ಪ್ರಶ್ನೆ ಮಾಡಿದಾಗ ಇಲ್ಲಿ ತ್ರಿವಿಕ್ರಮ್ ಅವರು ಏನು ಆನ್ಸರ್ ಹೇಳಿದ್ದಾರೆ ಗೊತ್ತಾ? Sudeep ಸರ್ ಜೊತೆ ನೀವು ಯಾವಾಗ ಸಿನಿಮಾ ಮಾಡ್ತೀರಾ ಅಂತ ಕೇಳಿದ ತಕ್ಷಣ, ಇದೆಲ್ಲ ಒಂದು ಆಪರ್ಚುನಿಟಿ, ನಾನೇನು ಬಿಗ್ ಬಾಸ್ಗೆ ಹೋಗಿ ಬಂದಿದ ತಕ್ಷಣ ದೊಡ್ಡದು ಸಾಧನೆ ಮಾಡ್ದಂಗೆ ಅಂತ ಅಲ್ಲ. ಬಿಗ್ ಬಾಸ್ ಶೋ ಅನ್ನೋದು ಒಂದು ದೊಡ್ಡ ಶೋ. ನನ್ನ ಪ್ರಕಾರ ಅದು ಸೀರಿಯಲ್ಗಿಂತ ಮೇಲೆ ಮತ್ತು ಇವಾಗ ಜನಗಳ ಮಧ್ಯೆ ನಾವು ಅಲ್ಲಿ ಸ್ವಲ್ಪ ಪಾಪ್ಯುಲಾರಿಟಿ ಪಡ್ಕೋಬೇಕಂತಂದ್ರೆ ಇದೊಂದು ಶೋ ಸ್ವಲ್ಪ ನಮಗೆ ತುಂಬಾ ಒಂದು ಪಾಪ್ಯುಲಾರಿಟಿ ಕೊಡುತ್ತೆ. ಮತ್ತು ಇದು ಅವರ ಸಿನಿಮಾಗಳಲ್ಲಿ ನಮಗೆ ಪಾತ್ರ ಸಿಗಬೇಕು ಅಂದ್ರೆ ಅದೊಂದು ದೊಡ್ಡ ವಿಷಯ. ಇನ್ನು ಅವ್ರ ಜೊತೆಲಿ ಮಾಡ್ತೀವಿ ಅಂತಂದರೆ ನಮಗೆ ಡೈರೆಕ್ಟರ್ಗಳೇ ಒಂದು ಆಪರ್ಚುನಿಟಿ ನಮಗೆ ಕೊಡಬೇಕಾಗತ್ತೆ. ಮತ್ತು ಅಂಥ ಒಂದು ಅವಕಾಶ ನಮಗೆ ಒದಗಿ ಬಂದರೆ ಇಲ್ಲಿ ಡೆಫಿನೆಟ್ಲಿ ನಾನು ಆ ಪಾತ್ರನ ಮಾಡೇ ಮಾಡ್ತೀನಿ ಅಂತ ಕೂಡ ಇಲ್ಲಿ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಸೊ ವೀಕ್ಷಕರೇ, ಈಗ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ಕಾಣಿಸ್ಕೊಂತಾರ, ಇನ್ನಿಲ್ಲಿ Kiccha Sudeep ಅವರ ಜೊತೆಯಲ್ಲಿ ತ್ರಿವಿಕ್ರಮ್ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಂತಾರ ಅಂತ ನೋಡಬೇಕು. ನಿಮ್ಮ ಅನಿಸಿಕೆಯ ಪ್ರಕಾರ ವೀಕ್ಷಕರೇ, ಇಲ್ಲಿ ತ್ರಿವಿಕ್ರಮ್ ಅವ್ರನ್ನ ನೀವು ಧಾರಾವಾಹಿಯಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ, ಇಲ್ಲ ಅಂತಂದರೆ ಸಿನಿಮಾಗಳಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.